ನಮಸ್ಕಾರ ವೀಕ್ಷಕರೇ, ಕ್ರೀಡಾ ಜಗತ್ತಿನಲ್ಲಿ ಭಾರತದ ಯುವಪಡೆ ಮತ್ತೊಂದು ಐತಿಹಾಸಿಕ ಸಾಧನೆ ಮಾಡಿದೆ. ಕಾಂಬೋಡಿಯಾದಲ್ಲಿ ನಡೆದ ಅಂತಾರಾಷ್ಟ್ರೀಯ Throwball ಪಂದ್ಯಾವಳಿಯಲ್ಲಿ ಭಾರತ ತಂಡ ಮಲೇಷ್ಯಾವನ್ನ ಮಣಿಸಿ ಚಾಂಪಿಯನ್ ಆಗಿ ಹೊರಹೊಮ್ಮಿದೆ. ಗೆದ್ದು ಬಂದ ವೀರರಿಗೆ ಬೆಂಗಳೂರಿನಲ್ಲಿ ಅದ್ದೂರಿ ಸ್ವಾಗತ ಸಿಕ್ಕಿದೆ. ವಿಶೇಷವಾಗಿ ಬೆಂಗಳೂರಿನ ಎಂಡವರ್ಸ್ ಇಂಟರ್ನ್ಯಾಷನಲ್ ಸ್ಕೂಲ್ನ ವಿದ್ಯಾರ್ಥಿಗಳಾದ ಅಕ್ಷಯ್ ಮತ್ತು ಚಂದನ್ ರೆಡ್ಡಿ ಹಾಗೂ ಮಹಿಳಾ ತಂಡದ ಕೋಚ್ ಈ ವಿಜಯದಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಇಡೀ ತಂಡದ ಶ್ರಮದಿಂದ ಇಂದು ಭಾರತದ ಬಾವುಟ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಾರಾಡುತ್ತಿದೆ. ಕಪ್ ಗೆದ್ದು ತವರಿಗೆ ಮರಳಿದ ಕ್ರೀಡಾಪಟುಗಳನ್ನು ದೇವನಹಳ್ಳಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಪೋಷಕರು, ಶಾಲಾ ಆಡಳಿತ ಮಂಡಳಿ ಮತ್ತು ಅಭಿಮಾನಿಗಳು ಅತ್ಯಂತ ಸಡಗರದಿಂದ ಬರಮಾಡಿಕೊಂಡರು. ಇದೇ ಸಂದರ್ಭದಲ್ಲಿ ಹಾಜರಿದ್ದ ಎಂಡೆವರ್ಸ್ ಇಂಟರ್ನ್ಯಾಷನಲ್ ಸ್ಕೂಲ್ನ ಫೌಂಡರ್ ಚೇರ್ಮನ್ ಎಂಎಲ್ ಶಿವಶಂಕರ್ ಅವರು ಮಕ್ಕಳ ಸಾಧನೆಯನ್ನ ಕೊಂಡಾಡಿದ್ದಾರೆ.
ನಮ್ಮ ಒಂದು Throwball ಇಂಡಿಯಾ ಟೀಮ್ಗೆ ಕಂಗ್ರಾಚುಲೇಷನ್. ಯಾಕೆಂತಂದರೆ ಒಂದು ಇಂಟರ್ನ್ಯಾಷನಲ್ ಟೀಮನ್ನು ಆಡಿ ಇವತ್ತು ಈಗ ಜಸ್ಟ್ ಏರ್ಪೋರ್ಟಿಗೆ ಬಂದಿರುವಂಥ ವಿಚಾರಕ್ಕೆ ಮೊದಲಿಗೆ ಎಲ್ಲ ಆ ಟೀಮ್ ಆಟಗಾರರ ಪ್ಲೇಯರ್ಸ್ ಏನಿದ್ದಾರೆ ಅವ್ರಿಗೆ ಕಂಗ್ರಾಚುಲೇಷನ್. ಇವತ್ತು ಬಹಳ ಖುಷಿ ಇದೆ. ನಮ್ಮ ಒಂದು ಭಾರತ ಕಂಟ್ರಿಯಿಂದ ಇವತ್ತು ಒಂದು ಇಂಟರ್ನ್ಯಾಷನಲ್ ಟೀಮ್ಗೆ ಕಾಂಬೋಡಿಯಾಗೆ Throwball ಒಂದು ಟೀಮ್ಗೆ ಹೋಗಿದ್ವಿ. ಯಾಕಂತಂದರೆ ಡೇ ಒನ್ನಿಂದನೂ ಯಾವ ರೀತಿ ಕಾಂಪಿಟೇಷನ್ ಇರುತ್ತೆ ಅಂತ ನಮಗೆ ಗೊತ್ತಿದೆ. ಹಂಗಾಗಿ ಈ ಒಂದು ಟೀಮ್ಗೆ ನಮ್ಮ ಒಂದು ಸಂಸ್ಥೆಯ ಒಂದು ಎಂಡವರ್ಸ್ ಇಂಟರ್ನ್ಯಾಷನಲ್ ಶಾಲೆಯಿಂದ ಚಂದನ್ ಮತ್ತು ಅಕ್ಷಯ್ ಇಬ್ಬರು ಮಕ್ಕಳು ಸೆಲೆಕ್ಟ್ ಆಗಿರೋದು ನಮಗೆ ಬಹಳ ಒಂದು ವಿಶೇಷ ಒಂದು ಖುಷಿ ಇದೆ. ನಮಗೆ ಚಂದನ್ ಮತ್ತು ಅಕ್ಷಯ್ ಅಷ್ಟೇ ಅಲ್ಲ, ಎಲ್ಲ ಮಕ್ಕಳಿಗೂ ನಾವು ಒಂದೇ ಪ್ರಿಫರೆನ್ಸನ್ನು ಕೊಡ್ತೀವಿ. ಇವತ್ತು ಮಕ್ಕಳು ಒಂದು ಕಾಂಬೋಡಿಯಾಗೆ ಹೋದಾಗ ನಮ್ಮ ಮಕ್ಕಳು ಗೆಲ್ಲಿ ಅನ್ನೋ ಒಂದು ಆತಂಕ ನಮಗಿರಲಿಲ್ಲ. ನಮ್ಮ ಭಾರತ ದೇಶ ಗೆಲ್ಲಲಿ, ಇವತ್ತೇನು ಭಾರತ ದೇಶ ಎಲ್ಲ ಒಂದು ಕ್ರೀಡೆಯಲ್ಲೂ ಮುಂದೆ ಬರ್ತಿದೆ, ಅದೇ ರೀತಿ ಒಂದು Throwball ಕೂಡ ಬರಬೇಕು. ಹಂಗಾಗಿ ಇವತ್ತು ಒಂದು ನಮ್ಮ ಕರ್ನಾಟಕಕ್ಕೂ ಮತ್ತು ನಮ್ಮ ಭಾರತ ದೇಶಕ್ಕೂ ಒಂದು ಹೆಮ್ಮೆಯ ತಂದುಕೊಟ್ಟಂಥ ಮಕ್ಕಳಿಗೆ ಎಲ್ಲರಿಗೂ ಒಂದು ಒಳ್ಳೆಯದಾಗಲಿ. ಇವರಿಗೆ ಪ್ರೋತ್ಸಾಹ ಮುಂದಿನ ದಿನಗಳಲ್ಲಿ ಯಾವುದೇ ರೀತಿ ಬೇಕಾದರೂ ನಮ್ಮ ಒಂದು ಸಂಸ್ಥೆಯಿಂದ ಎಲ್ಲ ಪೋಷಕರಿಗೂ ಮತ್ತು ಮಕ್ಕಳಿಗೂ ಇದೇ ರೀತಿ ಸಹಾಯ ನಮ್ಮ ಕಡೆಯಿಂದ ಇರುತ್ತೆ. ಅವರ ಮುಂದಿನ ಭವಿಷ್ಯ ಒಂದು ಒಳ್ಳೆ ರೀತಿಯಲ್ಲಿ ಸಾಗಲಿ ಅಂತ ಹಾರೈಸ್ತಾ ನಾನು ಒಂದು ಅವರಿಗೆ ಶುಭಾಶಯಗಳನ್ನ ಕೋರ್ತೀನಿ. Thank you.
ಕ್ರೀಡಾಪಟುಗಳನ್ನು ಅಭಿನಂದಿಸಲು ಈ ಕಾರ್ಯಕ್ರಮದಲ್ಲಿ ಡಿಸಿಪಿ ನಾಗರಾಜ್ ಹಾಗೂ ದೆಹಲಿ ಕರ್ನಾಟಕ ಸಂಘದ ಅಧ್ಯಕ್ಷರಾದ ಸಿಎಂ ನಾಗರಾಜ ಸೇರಿದಂತೆ ಹಲವು ಗಣ್ಯರು ಭಾಗವಹಿಸಿ ಕ್ರೀಡಾಪಟುಗಳಿಗೆ ಶುಭ ಹಾರೈಸಿದ್ದಾರೆ.
ಸರ್, ಇದು ಕೋಚ್ ಎಷ್ಟು ಡೆಡಿಕೇಶನ್ ಇದೆಯೋ ಮಕ್ಕಳದು ಅಷ್ಟೇ ಡೆಡಿಕೇಶನ್ ಇದೆ ಸರ್. ಅವ್ರ ಪ್ಯಾರೆಂಟ್ಸ್ದು ಅಷ್ಟೇ ಡೆಡಿಕೇಶನ್ ಇದೆ. ಅವರು ಹೋಪ್ ಆಗಿ ಬಿಟ್ಟು ನಮ್ಮ ಮೇಲೆ ಅಭಿಪ್ರಾಯಕ್ಕೂ ಕಲಿಸಿದ್ದು, ಅವರು ಪ್ರಾಕ್ಟೀಸ್ ಮಾಡಿದ್ದು, ಇವತ್ತು ಮಕ್ಕಳು ಡೈಲಿ ಪ್ರಾಕ್ಟೀಸ್ ಮಾಡಿದೆ ಸರ್. ಇವತ್ತು ಇಲ್ಲಿ ಕರ್ಕೊಂಡು ಬಂದಿದೆ ಅವ್ರನ್ನ. ಅವ್ರ ಮ್ಯಾಚಲ್ಲಿನೂ ಅಷ್ಟೇ ತುಂಬ ಟೀಮ್ ವರ್ಕ್ ಆಗಿ ಕಮ್ಯುನಿಕೇಟ್ ಮಾಡಿಕೊಂಡು ಒಬ್ರಿಗೊಬ್ರು ಟೀಮ್ ವರ್ಕ್ ಚೆನ್ನಾಗಿತ್ತು. ಅವ್ರಿಗೂ ಒಬ್ರಿಗೊಬ್ರು ಮಾತಾಡಿಕೊಂಡು ಚೆನ್ನಾಗಿ ಆಡಿದ್ರು ಸರ್. ಅವ್ರು ಪ್ರಾಕ್ಟೀಸ್ ಮಾಡಿದ್ದಕ್ಕೆ, ಇಲ್ಲಿ ಬಂದು ಆಡಿದ್ದಕ್ಕೆ ತುಂಬ ಅದೇ ಸರ್ ಅವ್ರ ಡೆಡಿಕೇಶನ್ ಆಗಿ ಇದ್ದಿದ್ದು.
ತುಂಬ ಖುಷಿ ಆಗ್ತಾ ಇದೆ. ಸೊ ಈ ರೆಕಗ್ನೈಸ್ ಮಾಡ್ತಿರೋದು ಇನ್ನೂ ಖುಷಿ ಆಗ್ತದೆ. ಮಕ್ಕಳಿಗೆಲ್ಲ ತುಂಬ ಒಂದು ಪ್ರೋತ್ಸಾಹ ಆಗುತ್ತೆ. ಸೊ ಇನ್ನು ಫ್ಯೂಚರಲ್ಲಿ ಮಕ್ಕಳು ಬರಬೇಕು, ಆ ಥರ ಆಗ್ತಾ ಇದೆ. ಸೊ ತುಂಬ ಖುಷಿ ಆಗ್ತದೆ. It's very great.
ಇಷ್ಟೇ ಅಲ್ಲದೆ ಇಡೀ ತಂಡ ಸಿಎಂ ಸಿದ್ದರಾಮಯ್ಯ ಅವರನ್ನ ಭೇಟಿ ಮಾಡಿದ್ದು ಥ್ರೋಬಾಲ್ಗೆ ಸಹಕರಿಸುವಂತೆ ಮನವಿ ಮಾಡಿದ್ದಾರೆ. ಈ ಅದ್ಭುತ ಸಾಧನೆ ಮಾಡಿದ ಅಕ್ಷಯ್, ಚಂದನ್ ರೆಡ್ಡಿ ಹಾಗೂ ಇಡೀ ಭಾರತೀಯ ತಂಡಕ್ಕೆ ನಮ್ಮ ಚಾನೆಲ್ ವತಿಯಿಂದ ಹಾರ್ದಿಕ ಅಭಿನಂದನೆಗಳು.